ಗರ್ಭದಲ್ಲಿರುವ ಪ್ರೀತಿಸಿದ ಗಗನವೇ ನಡುಗುತ್ತದೆ. ನಿತ್ತು ಸತ್ತು ಕೋರ್ಮಿಂಚಿನಂತೆ ಕಪಟ ಕೋರುತ್ತಲು ಕೊಡಲಾಗುತ್ತದೆ. ಬೋರ್ಗನ ಕೋತ್ರ ಕನಸು ನನಸಾಗೇ ಉಳಿದಿದೆ. ಒಮ್ಮೆ ಕಣ್ಣಿಟ್ಟ ಎನ್ನನ್ನು ಮರಬಂದಂತ ಅನುಭವಿಸಿದೆ ಈ ಒಂದೇ ಗೌರಿನ ವಾಸ.
ಬೇರೆ ನಿನ್ನ ತುಂಬಿ ತುಳುಕಿ ಅಂತ ಆ ಸಿಯನ ಹೆಂಡತಿ ಪಾರ್ವತಿ ಆಕೆ ಸಂಸಾರವನ್ನು ಸವಿತಾಗಲೇ ನಿಮ್ಮ ಆತ್ಮ ಮನಸ್ಸಿಗೆ ಶಾಂತಿ. ಪಾರ್ವತಿ ಜೇಡ ಗೂಡಂದ್ರ ನಿಮ್ಮ ಸಂಸಾರವನ್ನು ಹೊರ ಚಿತ್ರ ಚಿತ್ರವನ್ನು ಮಾಡಿ ಬೀದಿ ಪಾಲಾಗಿ ತಿರುಗಾಟ ನಾನು ಹೊರದಿದ್ದರೆ ನನ್ನ ಹೆಸರು ಸುತ್ತೂರಿನ ಶ್ರೀಮಂತ ಅನಿಸಿಕೊಂಡ್ರ ಈ ವರ್ಧೆ ಗಾರ್ಡನೇ. ತಿಪ್ಪ ತಿಪ್ಪ,
ಯಾಕೋಯಪ್ಪ?
ಆ ಸಿಯ ಮತ್ತು ತಮ್ಮ ಪತ್ರ ನಾನು ಒಂದಕ್ಕೆ ಹೇಗೆ ಕಳಿಸಿದರೆ ಏಕ ಒಂದರಲ್ಲಿ ಕಳಿಸಬೇಕು.
ಛೇ ಛೇ ಛೇ, ಅವ್ರೇನ್ ಬರ್ತಾರಪ್ಪ ಗೌಡ, ಬೇಕಾದ್ರೆ ನಿಮ್ಗ ಬಾ ಅಂತ ಹೇಳಿ ಕೆಲಸ ನೋಡ್ರಿಯಪ್ಪ.
ಏನು ಈ ಗಾಡಿನೆಂದರೆ ಈ ಸುತ್ತು ಹತ್ತೇಳಿದ ಜಿಂಕೆಗೆ ಮುಕ್ಕಾಗಿ ಬಂದು ನನ್ನ ಕಾಲಿ ಬೀಳ್ತಾರೆ. ನನಗೆ ಸೊಕ್ಕು ಬಂದಿದೆ ಆ ಸೊಕ್ಕಿನ ಮಕ್ಕಳಿಗೆ
ಅವ್ರ ಅಂದಾಗ ಅದು ನೋಡಪ್ಪ.
ಏನಾದ್ರೆ ಕುಡಿಗಳು ಆ ಚಕ್ರವರ್ತಿ ಬರೋ ಸಮಯ ಆಯ್ತು. ಆ ಚಕ್ರ ಹೆಸರು ತಿಳಿಸಿ ಆ ನನ್ನ ಮಕ್ಕಳು ಒಂದು ಬುದ್ಧಿ ಕಲ್ತದೇ ಅಲ್ಲ.
ಹೌದ್ರಿ ಗೌಡ, ನಮ್ಮ ಮಾವವ್ರ ಮನೆಗೆ ಹೋದ್ರು ಖಬ್ರಿ ನೋಡ್ರಿ. ಅಲ್ರಿ ಗೌಡ, ನೀವು ಅಂದ್ರು ಭಯನೇ ಇಲ್ಲ ಅಂತೀರ. ನಾವ್ ಹಾಕಿದ ಅಂಜಲ ಕೂತ್ ತಿಂದ ನಾಯಿಗಳು ನಮ್ಗ ಗುಡ್ಗೆ ಆಗ್ತಾವ ನೋಡ್ರಿಯಪ್ಪ ಗೌಡ.
ನಮಗೆ ಕೊಟ್ಟು ಸೊಕ್ಕು ಬಂದಿದೆ ಸೊಕ್ಕಿನ ಮಕ್ಕಳಿಗೆ ಎಬ್ಬಿಸಿ ಮಾತನಾಡು. ಆ ನನ್ನ ಮಕ್ಕಳಿಗೆ ಒಂದು ಬುದ್ಧಿ ಕಲ್ಸದೇ.
ನಾನು ಅಂತ ವಿಚಾರ ಮಾಡತ್ತೀನಿ ನೋಡಪ್ಪ. ಆ ಮ- ಆ ಮಕ್ಕಳಿಗೆ ಬುಕ್ ನೋಡ್ರಿ ನೋಡ್ರಿಯಪ್ಪ ಹಾಗಂತ್ರ.
ಆ ಚಕ್ರವರ್ತಿ ಬರೋ ಸಮಯ ಆ ಚಕ್ರ ಹೆಸರು ತಿಳಿಸಿ ಆ ನನ್ನ ಮಕ್ಕಳಿಗೆ ಒಂದು ಬುದ್ಧಿ ಕಲ್ಸದೇ ಒಳ್ಳೆಯದು.
ಅಲ್ಲಿ ನೋಡ್ರಿ, ನನ್ಗೂ ಕೂಡ ಬಂದ ಬಿಟ್ಟು ನೋಡ್ರಿಯಪ್ಪ ಚಕ್ರ ಅಂತ.
ಬಾ ಚಕ್ರವರ್ತಿ ಬಾ, ಬರೀ ಬೇಕಾದ ಸಮಯಕ್ಕೆ ನೀನೇ ಬಂದ್ರಿ. ನಾನು ನಿನ್ನ ದಾರಿಯನ್ನೇ ಕಾಯ್ತಾ ಇದ್ದೆ.
ಏಕೆಂದರೆ ನಾನು ಬಂದ್ರೆ ಸಮಯ ಅಷ್ಟು ಅದ್ಭುತವಾಗಿದೆ.
ಹಾಗೆ ಇಲ್ಲ ಚಕ್ರವರ್ತಿ, ನಾನು ನಿನ್ನ ದಾರಿಯನ್ನೇ ಕಾಯ್ತಾ ಇದ್ದೆ. ನಿನ್ನಿಂದ ಒಂದು ಕೆಲಸ ಆಗಲೇಬೇಕು.
ಅದೇನು ಹೇಳಿದ್ರೆ ನನ್ನಿಂದಂತ ಕೆಲಸ ಏನಂದ್ರೆ ಕೇಳಿ ಅದನ್ನ ಕ್ಷಣದಲ್ಲಿ ಮುಗಿಸಿ ಬಿಡ್ತಾನೆ.
ಈ ಈ ಸುತ್ತು ಹೊತ್ತು ಜನ ಗಡಗಡನೆ ನಡೆದುತ್ತಿರುವಾಗ ಆ ಶಿವ ಮತ್ತು ತಮ್ಮ ಭದ್ರ ನಾನು ಎಲ್ಲದ ಕಳಿಸಿದರೆ ಇನ್ನೂ ಬಂದಿಲ್ಲ ಕಳಿಸೋಣಕ್ಕೆ. ಅವ್ರಿಗೂ ಒಂದು ಬುದ್ಧಿ ಕಲಿಸಲೇಬೇಕು.
ಹ್ಞೂ ಹ್ಞೂ ಮತ್ ನೀವ್ ಯಾಕೆ ಚಿಂತೆ ಮಾಡ್ತೀರಿ? ನಾನು ಅದಕ್ಕೊಂದು ಗೂಟ ಇಟ್ಟ ಬಿಟ್ಟಿನಿ ಬರ್ರಿ.
ಯಾಕಿಪ್ಪ ಹುಚ್ಚು ಗೌರೇ, ನೀನು ಚಿಂತಿಸಬೇಡಿ. ಅವರಿಗೆ ಒಂದು ಕೈ ಕಾಲು ಮುರಿದು ಗೌರವನೆಂದು ತಿಳಿಸಿ ಬರ್ತಾನೆ.
ಚಕ್ರವರ್ತಿ, ನೀನಂದ್ರೆ ತುಂಬಾ ಪ್ರಾಣ ಇದ್ದಾನೆ. ನಾ ಏನೇ ಕೆಲಸ ಮಾಡಿದ್ರೆ ಅದ್ರಲ್ಲಿ ನೀನು ಸಮಭಾಗವಹಿಸಬೇಕು. ಅದೆಷ್ಟೇ ಅಲ್ಲ, ಯಾವತ್ತು ನಿನ್ನ ಜೊತೆಯಲ್ಲೇ ಇರಬೇಕು.
ಕ್ಯಾನ್ಸರ್ ಅವನ ಅಂಗಡಿಯಾಗ ಕುರ್ಕುರ್ ತಿನ್ಕೊಂತ ಕೂತೀನಿ ಗೌಡ್ರ. ಅವ್ನ ಅಂಗಡಿಯಾಗ ಬಂದ್ ಬಾಕಿ ಕೊಟ್ಟ ನನ್ನ ಕರ್ಕೊಂಡು ಹೋಗ್ಬೇಕು ಬಂದ.
ಆಯ್ತು ಗೌಡ್ರೆ, ನಿಮ್ಮ ಮಾತಂತೆ ಆಗಲಿ.
ಅಣ್ಣ, ಏನ್ ವಿಷಯ ಮಾತನಾಡ್ತಿರ್ವಿ? ನಾನು ಕಾಲೇಜಿಗೆ ಹೋಗೋದನ್ನ ಮರ್ತ್ಬಿಟ್ಟಿಯ?
ಹೋ ಶಿಲ್ಪ, ನನ್ನ ಯಾರ ಚಿಂತೆಯಲ್ಲಿ ಕಾಲೇಜ್ ಕಳಿಸಲಿ ಮರ್ತೆ ಬಿಟ್ಟೆಮ್ಮ. ಇವತ್ತೊಂದಿನ ಕಾರ ತೆಗೆದುಕೊಂಡು ನೀನೇ ಹೋಗಬೇಡ್ದೇನಮ್ಮ?
ಆಯ್ತಣ್ಣ.
ಲೇ ತಿಪ್ಪ, ಆ ಕಾರು ಗಾಡಿ ಚಾವಿ ಕೂಡಲೇ ಆ ಶಿಲ್ಪನ ಕೈಯಲ್ಲಿ.
ಯಾಕೋಯಪ್ಪ ಕೊಡ್ತೀನಿ ತಡ್ಕೊಳ್ರಿ ಗೌಡ್ರ, ಹಂಗ್ಯಾಕ್ ಬಾಯ್ ಮಾಡಾಕತ್ತೀರಿ? ನಾ ಕೊಡಾಕ ಫೇಮಸ್ ಮಗ, ನೀವು ಕೊಡಾಕತ್ತೆ ಇಡುವ ಮತ್ತ
ಕಾರ್ಬಾರಿಗಳೇ, ಬೇಗನೆ ಕೊಡಿ, ಟೈಮ್ ಆಗಿದೆ.
ಕೊಡ್ತೀನಿ ತಡ್ಕೊರಿ ಅವರ. ಮತ್ತೆ ಯಾಕೆ ಬಡ್ಕೊಳತ್ರಿ?
ಆ ದೇವ್ರ ನಿಮ್ಗೆ ತಡ್ಕೋ ಶಕ್ತಿ ಕೊಟ್ಟಾನ ಅಂತಾನ. ನಾ ಕೊಡಕತ್ರು ಕೋಡ್ ಕೊಡಂತಾರಲ್ಲ, ಯಾವ ಸಂಜೆ ಆಗೈತೋ ಯಾವ ಸಂಜೆ ಆಗಿದ್ದು ಏನ್ ಅನ್ನೋದು ಬಾಳ ಸಾಕೈತೆ. ಎಷ್ಟ್ ಹುಡುಕಿರಿ ಸಿಗಲ್ಲ ನೋಡಿ, ಸಿಕ್ಕ ಸಿಕ್ಕ ತಡ್ಕೋರಿ ಯಾವಾರ.
ಹುಷಾರಾಗಿ ಹೋಗಿ ಬರಮ್ಮ.
ಆಯ್ತಣ್ಣ.
ಜಾಗೃತಿ, ನಾವು ಮಾಡಬೇಕಾದ ಕಾರ್ಯವನ್ನು ಬೇಗನೆ ಮಾಡಿ ಮುಗಿಸಬೇಕು.
ನಮಸ್ಕಾರ ಗೌಡ್ರಿ, ನಮಸ್ಕಾರ. ನಾನು ಬರೋದು ಸ್ವಲ್ಪ ತಡವಾಯ್ತು, ನನ್ನನ್ನು ಕ್ಷಮಿಸಿ ಬಿಡಿ ಗೌಡ್ರಿ.
ಲೇ ತಿಪ್ಪ,
ಯಾಕೆ ಹೋಗ್ಬೇಕಂತ
ಯಾರು ನಾನು ಲೇ ಭಿಕ್ಷುಕ?
ಸಾಕಾಗ
ಭಿಕ್ಷುಕ ಆದರೆ ಒಂದು ತುತ್ತು ಅನ್ನ ಹಾಕಿ ನಮ್ಮ ತೋಟದಲ್ಲಿ ನೀರಾಸಕಂದ್ರೆ
ಸಾಕಾಗ ಹೋಗ್ ನೋಡ್ರಿಯಪ್ಪ ಭಿಕ್ಷುಕರ ಕಾಟ. ಹೊತ್ತೇರ್ದ್ರು ಹೊತ್ತು ಮುಗ ತನಕ ಈ ಭಿಕ್ಷುಕರ ಕಾಟ ಚೆನ್ನಾಗೈತೆ. ಅಮ್ಮ ತಾಯಿ ಅಂತ ಹೇಳಿ ಯಾಕೆ ಯಾಕೆ ಹೋಗಿ ಬರ್ತಾರ ನೋಡ್ರಿಯಪ್ಪ. ಬಾ ಬಾ ಭಿಕ್ಷುಕ, ಈ ಊರಾಗ ನಮ್ ಗೌಡ ಮನೆ ಒಂದೈತೆ ಬಂದ್ರ ನಿನಗ. ಅಯ್ಯೋ ಅಯ್ಯೋ ಗೌಡ ಗೌಡ, ಆ ಬದ್ರ್ಯಾನ ಶಿವ ಬಂದ ನೋಡ್ರಿ, ಕುಸ್ತಿಗೆ ಲಂಕಕ್ಕೆ ಬೆಂಕಿ ಹಚ್ಚಿದಂಗ ಹತ್ತಿ ಬಿಟ್ಟತ್ ನೋಡ್ರಿಯಪ್ಪ. ಬ್ಯಾಡ ಮಾತಾಡ ಹಾಕಪ್ಪ ಮಕ್ಕಳಿಗೆ ಹೊಡೆಯಬೇಕ.
ಗೌಡ್ರೆ, ನಾವು ಆಡಬೇಕಾದ ಬೇಟೆ ಬೇಟೆ ಹಿಡ್ಕೊಂಡು ತಾನೇ ಹೋಗಿದೆ. ಗೌಡ ಪುತ್ತ ನೀನಿಗಂತ ಆತು ಈ ಬೇರೆ ಮಗನ ಪರಿಸ್ಥಿತಿ.
ಏನಿದು ನೀವು ಆಡುವ ಮಾತು? ನನ್ನನ್ನು ಕರೆಯಲು ಕಳಿಸಿದ್ದು ಯಾಕೆ?
ಮೋಸಕ್ಕಿದ ನಮ್ಮ ಆಯನ ಮನೆಗೆ ಕರೆಯದ ಕಸರು ಬೇರೆ ಮಾತನಾಡ ಹೋಗಲು ಎಷ್ಟಿರ್ಬೇಕು ನಿನಗೆ ಸೊಕ್ಕು?
ಸಾವುಕಾರ್ರೆ, ಏನೂ ಇಲ್ಲದ ನಾಲಿಗೆದೆ ಎಂದು ಏನು ಮಾತು ಮಾಡಿದರೆ ಚೆಂದಾಗಬೇಕಿದೆಂದು ಬಾಯಿಗೆ ಬಂದಂತೆ ಮಾತನಾಡಬೇಡಿ. ನೋಡಿ, ನನ್ನ ತಮ್ಮ ಹುಡುಗ ಬುದ್ಧಿಯವನು ಏನೆಂಬುದು ತಿಳಿಯದೆ ತಪ್ಪು ಮಾಡಿಬಿಟ್ಟಿದ್ದಾನೆ. ನಮ್ಮ ನನ್ನ ತಮ್ಮ ಮಾಡಿದ ತಪ್ಪಿಗೆ ನಾನು ಕ್ಷಮೆ ಕೇಳುತ್ತೇನೆ ಗೌಡ್ರಿ. ನಾನು
ಸರಿ ಆಚೆ ಮಗನ ಮೊದಲು ಸಂಜಾಗುವಂತ ಬಂದಾಗ ಕಾಲಿಡುವ ದರಿದ್ರ ಮಗನ.
ಅಯ್ಯೋ
ಲೇ ಚಕ್ರವರ್ತಿ, ಈ ಹೆಸರು ಬಂದು ನಮಗೆ ದೊರಕದೆ ಬೇಗನೆ ತರವಾದ ಕೈತಲೆಯನ್ನು ಕಟ್ಟಿ ಹಾಕಿ ಬಿಡಲೇ ಮಗನ. ಅಂದರೆ ಇವರ ತಮ್ಮ ಪಾತ್ರ ಎಲ್ಲಿದ್ದರೂ ಬಂದೇ ಬರ್ತಾನೆ.
ಗೌರಿ, ನೀವು ನನಗೆ ತಿಳಿಸಿಕೊಡ್ಬೇಕಾ? ಇಂಥ ನಾಯಿಯನ್ನು ಕಚ್ಚಿ ಕಚ್ಚಿ ಬಿಡ್ತೇನೆ.
ಅಯ್ಯೋ ದೇವರೇ, ಅಯ್ಯೋ ದೇವರೇ, ಬಡವರ ಮೇಲೆ ಏಕೆ ನಿಮ್ಮ ಶ್ರೀಮಂತಿಕೆಯ ಅಟ್ಟಹಾಸವನ್ನು ತೋರಿಸಲು ಬರಬೇಡಿ ಗೌಡರೇ, ಬರಬೇಡಿ.
ನೀನು ಊರು ಬಿಟ್ಟು ಹೋಗುವುದು ಬೇಡ. ನಿನ್ನ ತಮ್ಮ ನನ್ನ ಮನೆಯಲ್ಲಿ ಜೀತವಾಗಿ ದುಡಿಬೇಕು. ಅದು ಅಷ್ಟೇ ಅಲ್ಲದೆ ಮಗನ, ನನ್ನ ಹೊಲದ ಬಾಜುಕಿನ ನಿಮ್ಮ ಹಣ ಅದು ಮಾತ್ರ ನನ್ನ ಹೆಸರಾಗಬೇಕು. ಇದಕ್ಕ ನೀನು ಒಪ್ಪಿಗೆ ಮುಂದು ನನ್ನ ಒಪ್ಪಿಗೆ. ಇದಕ್ಕೆ ಏನಂತಾರೆ ಮಗನ?
ನೋಡ್ರಪ್ಪ, ಇಲ್ಲೇ ಐತ್ ನೋಡ್ರಿ ಗಮ್ಮತ್ತ. ಇಷ್ಟ ಆದ್ರೆ ಸಾಕ ಗೌರ, ಹಂಗಾರ ಬಾಣ್ ತಗೊಂಬರ್ರಿ ಇಲ್ಲ.
ಬೇಡ ಗೌಡರೇ, ಬೇಡ. ಹಿರಿಯರ ಗಳಿಸಿದ ತುಂಡು ಆಸ್ತಿಯ ಮೇಲೆ ನಿಮ್ಮ ಕೆಟ್ಟ ಕಣ್ಣು ಹಾಕಬೇಡಿ ಗೌಡರೇ, ಹಾಕಬೇಡಿ.
ಆಸ್ತಿ ಕೊಡುವುದಿಲ್ಲ ತಾನೇ?
ಹೌದು ಗೌಡರೇ, ಹೌದು. ಆಸ್ತಿ ಒಂದು ಬಿಟ್ಟು ಬೇಕಾದ್ರೆ ನನ್ನ ಪ್ರಾಣನೇ ಕೇಳಿ ಕೊಡುತ್ತೇನೆ.
ಪ್ರಾಣ ನೋಡು, ನೀನು ಊರು ಬಿಟ್ಟು ಹೋಗುವುದು ಬೇಡ. ಅದರ ಬದಲಾಗಿ ಚಂದ್ರ ಚಲುವಿನ ಹೆಂಡತಿ ಸೀತಾ ಮಾತಿ ಅಂತಿರುವ ನಿನ್ನ ಹೆಂಡತಿಯವರು ಕೊಡಲೇ.
ಹದಿನಾರು ರಕ್ತಕ ಹುಟ್ಟಿದ ಹಾದರಗಿತ್ತೆಯ ಮಗನ, ಸೀತಾ ಮಾತೆ ಅಂತಿರುವ ನನ್ನ ಹೆಂಡತಿಯ ಮೇಲೆ ನಿನ್ನ ಕೆಟ್ಟಗನೇ ಬಡತನದಲ್ಲಿ ಬೆಳೆದಿರುವ ಗಂಡು ಹುಲಿ ನಾನು. ನನ್ನ ಮುಂದೆ ತೋರಿಸಬೇಡ.
ನಿನ್ನ ಶ್ರೀಮಂತಿಕೆ ಅಟ್ಟಹಾಸವನ್ನು ಶ್ರೀಮಂತಿಕೆ ಅಟ್ಟಹಾಸವನ್ನು ತೋರಿಸಲು ಬಂದಿದ್ದೆ ನಿಜವಾದರೆ ನಿನ್ನ ಎದೆ ಮೇಲೆ ಕಾಲಿಟ್ಟ ಬೇಕಂದ್ರೆ
ಲೇ ಬರುವ ನಮ್ಮ ಗೌಡರ ಎದೆ ಮೇಲೆ ಸೊಕ್ಕ ಬರುತ್ತಲೇ ಮಗನೇ. ಲೇ ತಿಪ್ಪ, ಕಟ್ಟೆ ಹಾಕೋ ಈ ಬಡಸು ಮನನು ಅಂದಾಗಿ ಬುದ್ಧಿ ಬರೋದೇ ಈ ಬಡಕುಣ್ಣಿಗೆ.
ತಡ್ ತಡ್ಕೋರಿ ಅಪ್ಪ, ನಾನು ಅದನ್ನ ಪ್ಲಾನ್ ಮಾಡ್ಬೇಕಂತ ಮಾಡಿದ್ನ. ಅಷ್ಟ್ರಾಗ ನೀವು ಕಟ್ಟಿ ಹಾಕಂದ್ರೆ ನನಗೂ ಅಷ್ಟೇ ಬೇಕಾಯ್ತು ನೋಡ್ರಿ ಅಪ್ಪ, ಮೊದಲು ಕಟ್ಟಿ ಹಾಕುವ.
ಚಕ್ರವರ್ತಿ, ನೀನೇ ಕಟ್ಟಿ ಹಾಕುದು ಬಡಕುಂಡಿಯನ್ನು. ಲೇ ತಿಪ್ಪ, ಏ ಚಕ್ರವರ್ತಿ ಕೈಲಿ ಆ ಚಾಟಿಯನ್ನು ಕೊಡಲೇ ಮಗನ. ಅನುಭವಿಸಿ ಚಾಟಿಯ ಹೇತವನ್ನು.
ಆಯ್ತು ಗೌಡ್ರೆ, ನೀವು ಹೇಗಂತೇಗಲಿ ಅನುಭವಿಸುವ ಈ ನನ್ನ ಚಾಟಿ ಹೊತ್ತಡೆ.
ತೋ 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 ಏನು ಬಡಿತರು ಅಪ್ಪ ತಂದೆ ಬಂದ್ ಗಿಂದ್ರು ಅಪ್ಪ ಮಾರೇ, ನೀವು ಎಲ್ಪ ತಗೊಳೋದನು ಅಪ್ಪ. ಆ ಸತ್ತಿರ್ಬಾರ್ದು, ಇಂಥ ಫೋನ್ ಮುರಿದಿರ್ಬಾರ್ದು, ಹಂಗ್ ಬಡಿರೋ ಪೋಯಿ ಸುಳ್ಮಗಳ.
ಬೇಡಿ ಗೌಡರೇ ಬೇಡಿ, ಈ ಬಡವರ ಮೇಲೆ ನಿಮ್ಮ ಶ್ರೀಮಂತಿಕೆ ಅಟ್ಟಹಾಸವನ್ನು ತೋರಿಸಲು ಬರಬೇಡಿ. ಒಂದು ವೇಳೆ ಒಂದು ವೇಳೆ ನಿಮ್ಮ ಶ್ರೀಮಂತಿಕೆ ಅಟ್ಟಹಾಸವನ್ನು ತೋರಿಸಲು ಬಂದಿದ್ದೆ ನಿಜವಾದರೆ ನನ್ನ ತಮ್ಮ ಭದ್ರ ನಿಮ್ಮನ್ನು ಕೊಕ್ಕಲು ಬಂದೇ ಬರುತ್ತಾನೆ ಗರಿ ಬಿಚ್ಚಿದ ಗರುಡನಾಗಿ.
ಗರಿ ಬಿಚ್ಚಿದ ಗರುಡ. ಏ ಬರುವ ನನ್ನ ಶ್ರೀಮಂತಿಕೆ ಬಗ್ಗೆ ಮಾತನಾಡುವ ಮಾಲೀಕ. ಲೇ ಚಕ್ರವರ್ತಿ, ನೀನು ಸ್ವಲ್ಪ ವಿಶ್ರಾಂತಿ ತೆಗೆದುಕೋ. ನೋಡಿ ಕೊಡ್ತೀನಿ ಬೋಯಿ ಬೋಗಳಿಗೆ ಆ ಚಾಟಿಯ ಹೇತವನ್ನು. ಅಂದರೆ ತಮ್ಮ ಭದ್ರ ಎಲ್ಲಿದ್ದರು ನಮ್ಮ ಅರಮನೆ ಕಾಯಕ್ಕೆ ನಾಯಿಯಾಗಿ ಬಂದು ಬರ್ತಾನೆ. ಅನುಭವಿಸು ಮಗನು, ನಾ ಕೊಡುವ ಈ ಚಾಟಿಯ ಶಿಕ್ಷಣ.
ಲೇ ಗೌಡ,
ಲೇ ದುಷ್ಟ ಸೂರ್ಯ ಮಗನೇ, ಏನು ಅರಿಯದೆ ನಮ್ಮಣ್ಣನನ್ನು ಕರೆಸಿ ಮನ ಬಂದಂತೆ ಬಡಿದ್ರೆ ಲೊಚ್ಚ ಸೂರ್ಯ ಮಗನ, ನಮ್ಮಣ್ಣನ ಮೇಲೆ ಎತ್ತಿದ ನಿನ್ನ ಕೈಯನ್ನು ಕತ್ತರಿಸಿ ಬಿಡುತ್ತೇನೆ.
ಬೇಡಪ್ಪ ಬೇಡ, ಕೆಸರಿನ ಮೇಲೆ ಕಲ್ಲು ಎಸೆದರೆ ಆ ಕೆಸರು ನಮಗೆ ಸುಡುತ್ತದೆ ಹೊರತು ಬೇರೆಯವರಿಗೆಲ್ಲಪ್ಪ. ಬೇಡ ಬಾರಪ್ಪ ಬದ್ರಿ, ಹೋಗೋಣ.
ಏಕನ ಏಕ ಬೇಡ, ಎಂತವರನ್ನು ಹಾಗೆ ಬಿಟ್ಟರೆ ಬಡವರನ್ನು ಬರೆದುಕೊಂಡು ತಿಂದು ಇವರ ಮೇಲೆ ಒಂದು ಕೆಟ್ಟ ಸಾಮ್ರಾಜ್ಯ ಕಟ್ಟುತ್ತಾರೆ ಈ ದುಷ್ಟ ಲೊಚ್ಚ ಸೂರ್ಯ ಮಕ್ಕಳು.
ಲೇ ಬದ್ರಿ, ಶಕ್ತಿಯಿಂದ ಯುಕ್ತಿ ತೋರಿಸಲು ಬಂದರೆ ಬಿಡೋದು ನಿನ್ನ ಮಗನ.
ಲೇ ಕೆಟ್ಟ ಸೂರ್ಯ ಮಗಳ, ಈ ಗೌಡನ ಮನೆ ಅಂಜಲ ತಿನ್ನುವ ನಾಯಿ ಅಂತವನೇ, ಈ ಗೌಡನ ಬೆನ್ನತ್ತಿ ತಿರುಗುವ ಲುಚ್ಚ ಸೂರ್ಯ ಮಗನೇ, ನನಗೆ ಪ್ರಾಣದ ಭಯ ಹೇಳೋನಲೇ ಅಂದಿ ಅಂತವನೇ, ಬರೇ ಕೈ ಕರೆಯಲು ಹೋದರೆ ಕಡೆಗಣನೆ ನಡುಗುತ್ತಿರುವ ಈ ದುಃಖ ಸೂರ್ಯ ಮಗನೇ, ನನಗೆ ಪ್ರಾಣದ ಭಯ ಹೇಳೋನಲೇ ಅಂದಿ ಅಂತವನೇ.
ಏ
ಏ ಗೌಡ,
ಮಾತ ಮಾತಿಯ ಸೂರ್ಯ ಮಗನ ಕರೆಗೆ ಕೆಟ್ಟ ಸೂರ್ಯ ಮಗನ ನೋಡಿ ಯಾರೆಂಬುದು ಗೊತ್ತಾ ನಿನಗೆ? ಇಡೀ ಸುತ್ತು ಹತ್ತು ಹಳ್ಳಿಗೆ ಶ್ರೀಮಂತ ಅನಿಸಿಕೊಂಡ್ರು ಐವರನೇ ಗೌಡ.
ಏ ಗೌಡ, ಬರೇ ಸುತ್ತು ಹತ್ತು ಅಲ್ಲಿಗೆ ದಣಿ ಅಂತ ಮೆರೆದರೆ ಅಲ್ಲ, ಅದರ ನೀತಿ ನಿಯಮ ಗೊತ್ತಿರಬೇಕು. ಅಂದಾಗ ಸುತ್ತು ಹತ್ತು ಅಲ್ಲಿಯ ದಣಿ ಅನ್ನುತ್ತಾರೆ, ಇಲ್ಲವಾದರೆ ಇದೇ ಸುತ್ತು ಹತ್ತು ಅಲ್ಲಿ ಜನ ಹಂದಿ ಅಂತ ಕರೆಯುತ್ತಾರೆ. ಗೌಡ, ಏ ಗೌಡ,
ಬದ್ರಿ, ಅಂತದು ಇವಕ್ಕೆಲ್ಲಿ ಗೊತ್ತಿರ್ಬೇಕಪ್ಪ. ಬಾರಪ್ಪ ಹೋಗೋಣ, ಇಂಥ ಪಾಪಿಗಳ ಲೋಕದಲ್ಲಿ ಇರುವುದು ಬೇಡ. ಬಾ ಬದ್ರಿ, ಹೋಗೋಣ.
ಲೇ ಮಗನ ಗೌಡ, ಇದೇ ತರ ಬಡವರ ಹೊಟ್ಟೆ ಉರ್ಸಿದ್ದೇ ಆದರೆ ಈ ಬಂಡರ ಗಂಡ ಸಂಡರ ಬಿಟ್ಟ ಬದ್ರಿ ನಿನ್ನನ್ನು ಕಚ ಕಚನೆ ಕರೆದು ನಮ್ಮೂರು ಅಗಸಿ ಬಾಗಿಲು ಕಟ್ಟದಿದ್ದರೆ ನಾನು ನಮ್ಮಪ್ಪನ ರಕ್ತಕ ಹುಟ್ಟಿದ ಮಗನೇ ಅಲ್ಲ.
ನರಿ ಎದ್ದು ಏಕೆ ಹರಿದುಕೊಂಡೆ ಮಗನ? ನಾನು ಎಡಿ ಎತ್ತಿದ ಹಾವು,
ಲೇ ಗೌಡ, ನೀ ಎಡಿ
ಎಡಿ ಎತ್ತದ ಕತ್ತಲ ಬಿಡಲಾರ ಈ ಗಡ ಸರ್ಪ.
ಲೇ ಗೌಡ, ನೀ ಎಡಿ ಎತ್ತಿದ ಹಾವಾದರೆ ನಾಗರಿ ಬೆಚ್ಚಿದ ಗೌಡ, ಚೆಕ್ಕ ಚೆಕ್ಕನೆ ಕೊಕ್ಕನೆ ಬಿಡಲಾರದು ಈ ಗರಿ ಬೆಚ್ಚಿದ ಗೌಡ.
ನಡೆಯಲಿ ನಮ್ಮಿಬ್ಬರ ನಡುವಿನ ಯುದ್ಧ. ಬಾಣ ಹೋಗೋಣ.
ಈ ಗರು ಬಿಚ್ಚಿದ ಗರ ರೆಕ್ಕಿ ಹೇಗೆ ಮುರಿದು ಹಾಕಬೇಕೆಂದು ನನಗೆ ಚೆನ್ನಾಗಿ ಗೊತ್ತಿಲ್ಲ ಬಚ್ಚ. ಇಲ್ಲಿದ ಸುಮ್ಮನ ಹೊರಟು ಹೋಗಲೇ ಮಗನ.
ಬರ್ತಿಲ್ಲೇ ಲುಚ್ಚ ಹೊರಗೌಡ, ಗಂಟೆ ಬರ್ತಾನೆ ಮರಳಿ ಬರ್ತೀನಿ.
ಏ ಏನ್ ಸಿಟ್ರಿ, ಏನ್ ಸೊಕ್ಕ, ದೇವ್ರ ಕಾಣ ಹೆಂಗ್ ಕಡಿತಾರ ನೋಡ್ರಿ, ಹಂಗ ಕಡಿತಿದ್ರು ನೋಡ್ರಿಯಪ್ಪ ಅವ್ರ ಬದ್ರಿ ಅವ್ರ. ಏ ಏನ್ ಹಾರ್ಯಾಡಿದ್ರಪ್ಪ ಮಗ, ಸುಮ್ಮನಿದ್ರ ನಮ್ಮ ಅರಮನೆ ಅಳಂಗದ ನೋಡ್ರಿಯಪ್ಪ ಮಗ.
ಅವ ಅವನು ಚಕ್ರದ ಸುಮ್ಮನೆ ಬಿಟ್ರೆ ತಾನೇ ಅರಮನೆ ಹಾಳಾಗಿದೆ.
ಲೇ ತಿಪ್ಪ, ಕೋಣ ಕರೆಯಬೇಕಾದ್ರೆ ಸೊನ್ನದ ನೇರ ಕುಡಿಸಿ ಅಲ್ಲ ಕೊರವಾಗಿ ಹೂವಿನ ಮಾಡಿ ಹಾಕಿ ಊರ ತುಂಬ ಮೆರವಣಿಗೆ ಮಾಡಿ ಹೆಂಗ ಕೊಡುತ್ತಾರ?
ಕಚ ಕಚ ಕಡಿತಾರ ನೋಡ್ರಿಯಪ್ಪ.
ಹೌದಾ, ನನ್ನ ಮಕ್ಕಳ ಸಣ್ಣ ಬಿಟ್ಟು ನಾನೇ ಕೊಡುತ್ತೇನೆ.
ಲೇ ತಿಪ್ಪ, ರೆಡಿ ಮಾಡೋ ನಮ್ಮ ತಂದೆ, ಕೋಣ ಕಲಿಕೆ ಸಿದ್ಧರಾಗೋಣ.
ಬರ್ರಿ ಗೌಡ್ರ, ರೆಡಿ ಮಾಡೋಣ ಬರ್ರಿ, ಯಾರು ಮಾಡ್ತಾರ ಬರ್ರಿ.